Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅಂತ ಭಾವಿಸ್ತಾ ಇವತ್ತು ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ದೀಪ ಹಚ್ಬಿಟ್ಟು ಹೊರಗಡೆ ರಾಮನಗರ ಹೋಗೋಣ ಅಂತ ಸ್ವಲ್ಪ ಡ್ರೆಸ್ ತೊಗೊಂಬಂದಿದೆ ಮೊನ್ನೆ ಆ್ಯನಿವರ್ಸರಿಗೆ ಅಂತ. ಅದು ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ಎರಡು ತೊಗೊಂಬಂದಿದೆ. ಒಂದು ಚೆನ್ನಾಗಾಗಿತ್ತು, ಇನ್ನೊಂದು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ಎಕ್ಸ್ಚೇಂಜ್ ಮಾಡೋಣ ಅಂತ ಇವತ್ತು ಹೋಗ್ತಾ ಇದ್ದೀನಿ ಸಂಜೆ ಮೇಲೆ. ಹಾಗೆ ಈ ವಿಡಿಯೋನ ಮುಂದೆನೂ ಕೂಡ ತೋರಿಸ್ತೀನಿ ಏನಾಯಿತು ಅಂತ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಫಸ್ಟು ದೀಪ ಹಚ್ಬಿಟ್ಟು ಹೊರಡೋಣ ಅಂತ ದೀಪ ಹಚ್ತಾ ಇದ್ದೀನಿ. ಅವರೆಲ್ಲ ಹಾಲು ಕರ್ಕೊಂಬರೋದಕ್ಕೆ ಅಂತ ಹೋಗಿದ್ದಾರೆ, ಹಾಲು ಕರಿಯೋದಕ್ಕೆ. ಬನ್ನಿ, ದೀಪ ಹಚ್ಬಿಟ್ಟು ಹೊರಡ್ತೀನಿ. ಈಗ ದೀಪ ಎಲ್ಲ ಹಚ್ಬಿಟ್ಟು ಈಗ ಹೊರಟಿದ್ದೀವಿ. ಕತ್ಲೇ ಆಗಿದೆ. ಹಾಗೆ ಹಾಲು ಕರೆದು ಹಾಕಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೀವಿ ನಾವು ಸಂಜೆ ಮೇಲೆ. ಹಾಗೆ ಅಲ್ಲಿಗೆ ರಾಮನಗರ ಕೂಡ ರೀಚ್ ಆದ್ವಿ. ಹಾಗೆ ಸ್ವಲ್ಪ ಹುಷಾರಿಲ್ಲ, ಅವ್ರನ್ನೂ ಕೂಡ ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಎರಡು ಕೆಲಸ ಆಗುತ್ತೆ ಅಂದ್ಬಿಟ್ಟು ಡ್ರೆಸ್ಸು ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡೀಗ ತುಂಬಾ ಚೆನ್ನಾಗಿದ್ದು ಕಲೆಕ್ಷನ್ಸು, ಬಟ್ ಅದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿಲ್ಲ, ಹಾಗಾಗಿ ಎಕ್ಸ್ಚೇಂಜ್ ಮಾಡಿದೆ. ಹಾಗೆ ಅಮ್ಮನ ಸ್ವಲ್ಪ ಕಾಲು ಚೈನು ಕೂಡ ಕಿತ್ತೋಗಿತ್ತು, ಅದನ್ನು ಕೂಡ ಬೆಸಸ್ತಾ ಇದ್ದು. ಹಾಗೆ ಮನೆಗೂ ಕೂಡ ಸ್ವಲ್ಪ ತಿಂಡಿ ತೊಗೊಳ್ಳೋಣ ಅಂದ್ಬಿಟ್ಟು ಮನೆಗೂ ಕೂಡ ತಿಂಡಿ ತೊಗೊಂಡು, ಹಾಗೆ ಹಾಸ್ಪಿಟ್ಲಿಗೂ ಕೂಡ ಹೋಗಿ ಸ್ವಲ್ಪ ಹಾಸ್ಪಿಟ್ಲ್ ಚೆಕಪ್ ಮಾಡಿಸ್ಕೊಂಡು ಈಗ ಮತ್ತೆ ಹೊರಟಿದ್ದೀವಿ. ಹಾಗೆ ಅಲ್ಲೇ ರೋಡ್ ಸೈಡಲ್ಲಿ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಊಟನ. ಹಾಗಾಗಿ ಅಲ್ಲಿ ರೊಟ್ಟಿ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಕ್ಕಿ ರೊಟ್ಟಿ, ಹಾಗೆ ರಾಗಿ ರೊಟ್ಟಿನೂ ಕೂಡ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ರೋಡ್ ಸೈಡಲ್ಲೇ ಮಾಡೋದ್ರಿಂದ. ಹಾಗಾಗಿ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ನಾವು ಅಂದ್ಬಿಟ್ಟು ಈಗ ಊಟ ಮಾಡ್ತಾಯಿದ್ದೀವಿ. ಪಲಾವು ಕೂಡ ಮಾಡಿದರು. ನಾವು ಕೂಡ ಅಕ್ಕಿ ರೊಟ್ಟಿ ಹಾಗೆ ರಾಗಿ ರೊಟ್ಟಿ ಎರಡು ಕೂಡ ತೊಗೊಂಡಿದ್ದು. ತೊಗೊಂಡು ಊಟ ಮೇಲೆ ಅಲ್ಲೇ ಮಾಡಿಕೊಂಡು ಈಗ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿತ್ತು ರೊಟ್ಟಿ ಕೂಡ.
ಹಾಗೆ ಈ ಲಾಗ್ನ ಮತ್ತೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏಕೆಂದರೆ ಇವತ್ತು ಫಸ್ಟ್ ಟೈಮು ಎಲ್ಲರೂ ಪ್ರತಿಯೊಬ್ಬರೂ ಕೂಡ ನಮ್ಮ ಮನೇಲಿ ಅಭಿಷೇಕ ಮಾಡಿಸೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಈಗ ಟೈಮ್ ಬಂದು 3 ಗಂಟೆ ಆಗಿದೆ. ನಾನು ಕೂಡ ಅಷ್ಟೊತ್ತಿಗೆಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಎಲ್ಲ ಕೆಲಸನೂ ಕೂಡ ಸಂಜೆನೇ ರಾಮನಗರದಿಂದ ಬಂದು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಕ್ಲೀನ್ ಮಾಡೋದೇನು ತೋರ್ಸೋಕೆ ಹೋಗಿರಲಿಲ್ಲ. ಹಾಗಾಗಿ ಇವಾಗ ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿ ಮತ್ತು ಕಸ ಎಲ್ಲ ಗುಡಿಸಿ ಈಗ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ದೇವ್ರ ಸಾಮಾನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಎಲ್ಲ ರೆಡಿ ಕೂಡ ಮಾಡಿದ್ದೀನಿ. ಈಗ ಫಸ್ಟು ಪೂಜೆ ಮಾಡಬೇಕು. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಪೂಜೆ ಮಾಡಿಕೊಂಡೆ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಪುಳಿಯೋಗರೆ ಗೊಜ್ಜು ಎಲ್ಲ ನೈಟೇ ಮಾಡಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಚಿತ್ರಾನ್ನ ಗೊಜ್ಜು ಹಾಗೆ ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಟ್ಟಿದ್ದೀನಿ. ಹಾಗೆ ಈಗ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ, ಹೊರಗಡೆ ಎಲ್ಲ ತಿನ್ನೋದಕ್ಕೆ ಅಂದ್ಬಿಟ್ಟು ಮನೇಲೆ ಕೂಡ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಈಗ ಅನ್ನಕ್ಕೆ ಇಟ್ಬಿಟ್ಟು ಈಗ ಪೂಜೆ ಕೂಡ ರೆಡಿ ಮಾಡಿದ್ದೆ. ಹಾಗೆ ಈಗ ದೀಪ ಹಚ್ಚಿ ಪೂಜೆ ಮಾಡೋಣ ಅಂದ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ಹೊರಗಡೆ ಎಲ್ಲ ಊಟ ಮಾಡೋಕ್ಕೆ ಇಷ್ಟಪಡಲ್ಲ ನಮ್ಮ ಮನೇಲಿ, ಹಾಗಾಗಿ ನಾನೇ ಕೂಡ ಮನೇಲೆ ನೈಟೇ ಎಲ್ಲ ಮಾಡ್ಕೊಂಡಿದ್ದೆ. ಹಾಗಾಗಿ ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ಪೂಜೆನೂ ಕೂಡ ಮಾಡ್ತಾಯಿದ್ದೀನಿ. ಎರಡು ಕೂಡ ಒಟ್ಟಿಗೆ ಆಗುತ್ತೆ ಬೇಗ ಅಂದ್ಬಿಟ್ಟು, ಅನ್ನಕ್ಕೆ ಹೋಗೋಷ್ಟೊತ್ತಿಗೆ ಪೂಜೆನೂ ಕೂಡ ರೆಡಿ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟು ಬಂದು ಆಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಈಗ ಪೂಜೆ ಎಲ್ಲ ಆದಮೇಲೆ ಈಗ ಸ್ವಲ್ಪ ಎಲ್ಲನೂ ಕೂಡ ಅಡುಗೆನೂ ಕೂಡ ಅನ್ನನೂ ಕೂಡ ಆಗಿತ್ತು. ಅಷ್ಟೊತ್ತಿಗೆ ಸ್ವಲ್ಪ ಹಾರಾಕಿದ್ದೆ, ಅನ್ನನೂ ಸ್ವಲ್ಪ ಆರಲಿ, ಬಿಸಿಗೆ ಆಗಲ್ಲ ಬಾಕ್ಸ್ಗೆ ಹಾಕೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಆರಿದ್ಮೇಲೆ ಹಾಕೋಣ ಬಾಕ್ಸ್ಗೆ ಅಂದ್ಬಿಟ್ಟು, ಹಾಗೆ ಗೊಜ್ಜುಗಳು ಕೂಡ ಹಾಕ್ಕೊಳ್ಳೋಣ ಬಾಕ್ಸ್ಗಳಿಗೆ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಅವರು ಕೂಡ ಅಮ್ಮ ಹಾಗೆ ನಮ್ಮ ಯಜಮಾನ್ರು ಕೂಡ ಎಲ್ಲ ಹೊಸ ಮನೆ ಹತ್ರ ಹೋಗಿ ಅವರು ಕೂಡ ಹಾಲೆಲ್ಲ ಕರ್ದಾಕ್ಬಿಟ್ಟು ಬರ್ತೀನಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಂದ್ಬಿಟ್ಟು ಅವರು ಕೂಡ ಹೋಗಿದ್ದಾರೆ. ಅವ್ರು ಬರೋಷ್ಟೊತ್ತಿಗೆ ನಾನು ಕೂಡ ಎಲ್ಲ ಮನೆಯೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ರೆ ಸರಿ ಹೋಗುತ್ತೆ, ಬೇಗನೆ ಹೋಗಬೇಕಾಗಿರೋದ್ರಿಂದ ಬೇಗನೆ ರೆಡಿ ಮಾಡ್ತಾಯಿದ್ದೀನಿ. ಈಗ ಗೊಜ್ಜು ಪ್ರತಿಯೊಂದನ್ನು ಕೂಡ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಪೂಜೆ ಸಾಮಾನು ಕೂಡ ಎಲ್ಲ ರೆಡಿ ಮಾಡ್ಕೊಬೇಕಾಗಿತ್ತು. ಏನು ತೊಗೊಂಡು ಹೋಗ್ತಾಯಿಲ್ಲ, ಬಟ್ ಕಾಯಿಗಳನ್ನು ತೊಗೊಂಡು ಹೋಗ್ತಾಯಿದ್ದೀವಿ. ಅಲ್ಲೇ ರಾಮನಗರದಲ್ಲಿ ತೊಗೊಂಡೋಗೋಣ, ಹೂವು ಎಲ್ಲ ತೊಗೊಂಡೋಗ್ಬೇಕು. ಇವತ್ತು ರುದ್ರಾಭಿಷೇಕ ಮಾಡಿಸ್ತಾ ಇದ್ದೀವಿ ನಂಜನಗೂಡಲ್ಲಿ. ಫ್ಯಾಮಿಲಿ ಸಮೇತ ಹೋಗ್ತಾಯಿದ್ದೀವಿ ಎಲ್ಲರೂ ಕೂಡ. ಅಮ್ಮನ ಮನೇಲೂ ಕೂಡ ಎಲ್ಲರೂ ಬರ್ತಿದ್ದಾರೆ, ಇಲ್ಲೂ ಕೂಡ ಅಮ್ಮನೂ ಕೂಡ ಎಲ್ಲ ಬರ್ತಿದ್ದಾರೆ. ಹಸುಗಳಿಗೆಲ್ಲ ಸ್ವಲ್ಪ ಹುಲ್ಲೆಲ್ಲ ತಂದ ನೆನ್ನೆನೇ ತಂದಿಟ್ಬಿಟ್ಟು ಒಬ್ಬ ಅಂಕಲ್ಗೆ ಕೂಡ ಹೇಳಿದ್ದೀವಿ, ಅವ್ರು ನೋಡ್ಕೊತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ಹೊರಡ್ತಾ ಇದ್ದೀವಿ. ಹಾಗೆ ನಮ್ಮ ಅತ್ತೆಯವರು ಕೂಡ ಎಲ್ಲ ಬರ್ತೀನಿ ಅಂದಿದ್ರು, ಅವರು ಕೂಡ ಮಿಸ್ ಆದರೂ ಬರಲಿಲ್ಲ. ಈಗ ನಾನು ಕೂಡ ರೆಡಿಯಾಗಿ ಈಗ ಕಾರಲ್ಲೆಲ್ಲ ಲಗೇಜೆಲ್ಲ ಇಟ್ಬಿಟ್ಟು ಹೊರಡ್ತಾ ಇದ್ದೀವಿ.
ಎರಡು ಕಾರಲ್ಲಿ ಹೋಗ್ತಾಯಿದ್ದೀವಿ. ನಮ್ಮ ಪಕ್ಕದ ಮನೆಯವ್ರದ್ದು ಸ್ವಲ್ಪ ಕಾರ್ ಇಸ್ಕೊಂಡಿದ್ದು ಅವ್ರದ್ದು. ಹಾಗಾಗಿ ಎರಡು ಕಾರಲ್ಲಿ ಎಲ್ಲರೂ ಕೂಡ ಹೋಗ್ಬೋದು ಅಂದ್ಬಿಟ್ಟು ಹೊರಟಿದ್ದೀವಿ ಇವಾಗ. ಹಾಗೆ ಹೊರಟ್ಬಿಟ್ಟು ಇಲ್ಲಿ ರಾಮನಗರದಲ್ಲಿ ಮಾರ್ಕೆಟಲ್ಲಿ ಹೂವು ಹಾಗೆ ಪೂಜೆ ಸಾಮಾನೆಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ ಹೂವನೂ ಕೂಡ. ಹಾಗೆ ನಾವು ಕೂಡ ಹೂವು ಎಲ್ಲ ತೊಗೊಂಡು ಹಾಗೆ ಪೂಜೆ ಸಾಮಾನೆಲ್ಲ ತೊಗೊತಾ ಇದ್ದೀವಿ ಏನೇನು ಬೇಕು ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಬಿಡಿ ಹೂವನ್ನು ಕಟ್ಟಿರೋದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಹೂವು ಕೂಡ, ಫ್ರೆಶ್ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿರೋ ಹೂವು ಕೂಡ ಸಿಕ್ತು. ಹಾಗೆ ಬಾಳೆಹಣ್ಣು ಕೂಡ ಚೆನ್ನಾಗಿರೋದನ್ನ ತೊಗೊತಾ ಇದ್ದೀನಿ. ಹಾಗೆ ನಮ್ಮ ಅತ್ತೆಯವರು ಕೂಡ ಎಲ್ಲ ಬರಬೇಕಾಗಿತ್ತು ಇವತ್ತು. ಅವರು ಹೆಣ್ಣವರು ಕೂಡ ಮನೆ ಹತ್ರ ಬರ್ತೀನಿ ಅಂತ ಅಂದಿದ್ರು ನನ್ನ ಮೈದುನಿಗೆ. ಹಾಗಾಗಿ ಅವರು ಕೂಡ ಕ್ಯಾನ್ಸಲ್ ಆಯಿತು. ಹಾಗಾಗಿ ನಮ್ಮ ಅತ್ತೆ ನಮ್ಮ ಮಾವ ಕೂಡ ಮಿಸ್ ಆಗಿದ್ರು, ಇನ್ನೊಬ್ಬರು ಅತ್ತೆ ಮಾವ. ಹಾಗಾಗಿ ಹೆಣ್ಣವ್ರು ಬರ್ತೀನಿ ಅಂತ ಸಡನ್ನಾಗಿ ಫೋನ್ ಮಾಡಿದ್ರು. ಹಾಗಾಗಿ ಅವ್ರು ಬರೋದಕ್ಕಾಗಿರಲಿಲ್ಲ. ಹಾಗಾಗಿ ನಾವೇ ಎಲ್ಲ ಹೋಗ್ತಾಯಿದ್ದೀವಿ. ಹಾಗೆ ನಿಂಬೆಹಣ್ಣು ಹಾಗೆ ಸೌತೆಕಾಯಿ ಎಲ್ಲ ತೊಗೊಬೇಕಾಗಿತ್ತು ಅಭಿಷೇಕಕ್ಕೆ, ಹಣ್ಣುಗಳು ಎಲ್ಲ ಅದನ್ನು ಕೂಡ ಎಲ್ಲ ತೊಗೊತಾ ಇದ್ದೀವಿ. ಅಭಿಷೇಕಕ್ಕೆ ಅಂದರೆ ಪ್ರತಿಯೊಂದು ಇರಬೇಕಲ್ವ, ಹಾಗಾಗಿ ಎಲ್ಲ ತೊಗೊಂಡು ಈಗ ಹೊರಟಿದ್ದೀವಿ. ನಾವು ಒಂದು ಕಾರಲ್ಲಿ ನಾನು, ನನ್ನ ತಮ್ಮ, ಹಾಗೆ ನಮ್ಮಪ್ಪ, ಹಾಗೆ ನಮ್ಮ ಆಂಟಿ, ಹಾಗೆ ನನ್ನ ಮೈದ ಕೂಡ ಚಿಕ್ಕವನು, ಅವನು ಕೂಡ ಹೊರಟಿದ್ದೀವಿ. ಇನ್ನೊಂದು ಕಾರಲ್ಲೂ ಕೂಡ ಎಲ್ಲರೂ ಬರ್ತಿದ್ದಾರೆ. ಹಾಗೆ ಮಧ್ಯ ಸ್ವಲ್ಪ ಕಾಫಿ ಕುಡಿಬೇಕು ಅಂತ ಅಂತಿದ್ರು ನಮ್ಮ ಮನೆಯವರು. ಹಾಗಾಗಿ ಸ್ವಲ್ಪ ನಿಲ್ಲಿಸ್ಬಿಟ್ಟು ಕಾಫಿ ಕುಡಿತಾಯಿದ್ರು ಅವರು. ಬೆಳಗ್ಗೆ ಬೇಗನೆ ಬಂದಿರೋದ್ರಿಂದ ಅವ್ರಿಗೂ ಕೂಡ ತಲೆನೋವು, ಕಾಫಿ ಕುಡಿಬೇಕು ಅಂತ ಅಂತಿದ್ರು. ಹಾಗಾಗಿ ಅವರು ಕೂಡ ಕಾಫಿ ಎಲ್ಲ ಕುಡ್ಕೊಂಡು ಮತ್ತೆ ಕೂಡ ಹೊರಟಿದ್ದೀವಿ. ಇನ್ನೊಂದು ಕಾರಲ್ಲೂ ತೋರಿಸ್ತೀನಿ ನಾನು ಆಮೇಲೆ, ನಾನು ಯಾರ್ಯಾರು ಬರ್ತಿದ್ದಾರೆ ಅಂತ. ಹಾಗಾಗಿ ಈಗ ಹೊರಟಿದ್ದೀವಿ. ಆಲ್ಮೋಸ್ಟ್ ಬೆಳಗಾಗಿತ್ತು ನಾವು ರೀಚ್ ಆಗೋಷ್ಟೊತ್ತಿಗೆ. ಅಲ್ಲೂ ಕೂಡ ಹೋಗಿ ರೀಚ್ ಆದವು ನಂಜನಗೂಡಲ್ಲಿ. ಈಗ ನಾವು ಕೂಡ ಇಳಿದಿದ್ದು, ಅವರು ಕೂಡ ಈಗ ಇನ್ನೊಂದು ಕಾರಲ್ಲೂ ಕೂಡ ಬಂದರು. ಹಾಗೆ ಇನ್ನೊಂದು ಕಾರಲ್ಲಿ ನಮ್ಮಮ್ಮ ಹಾಗೆ ನಮ್ಮ ಅತ್ತೆ ಹಾಗೆ ನನ್ನ ತಂಗಿ ನಮ್ಮ ಅಪ್ಪಾಜಿ ಎಲ್ಲರೂ ಕೂಡ ಆ ಕಾರಲ್ಲಿ ಬಂದರು. ಎಲ್ಲರೂ ಕೂಡ ಇಳಿದ್ಬಿಟ್ಟು ಇವಾಗ ಈಗ ಮನೆಯಲ್ಲೇ ಕೂಡ ಟೀ ಕೂಡ ಮಾಡ್ಕೊಂಬಂದಿದ್ದೆ. ಹಾಗಾಗಿ ಅಮ್ಮ ಅವರೆಲ್ಲ ಟೀ ಕುಡಿತಾ ಇದ್ದಾರೆ. ಟೀ ಎಲ್ಲ ಕುಡಿದು ಈಗ ಹೊಳೆ ಹತ್ರ ಹೋಗಿ ಕೈ ಕಾಲು ಮುಖ ತೊಳ್ಕೊಂಬರೋಣ ಅಂದ್ಬಿಟ್ಟು ಹಾಗಾಗಿ ಹೊಳೆ ಹತ್ರ ಹೋಗಿದ್ದು. ತುಂಬಾ ಗಲೀಜು ಮಾಡಿದರು. ಶಬರಿಮಲೆಯವರು ಕೂಡ ಎಲ್ಲ ಬಟ್ಟೆ ಎಲ್ಲ ಬಿಚ್ಚಿ ಡಸ್ಟ್ಬಿನ್ನ ಕೂಡ ಇಟ್ಟಿದ್ರು ಕೂಡ ಎಲ್ಲ ಅಲ್ಲಲ್ಲೇ ಹಾಕಿದ್ರು. ಎಲ್ಲ ತುಂಬಾ ಗಲೀಜು ಮಾಡಿಬಿಟ್ಟಿದ್ರು. ಹಾಗೆ ಮುಖ ಎಲ್ಲ ತೊಳ್ಕೊಂಬಂದು ದೇವಸ್ಥಾನ ಹತ್ರ ಒಳಗಡೆ ಕೂಡ ಹೋಗ್ತಾಯಿದ್ದೀವಿ. ಅಷ್ಟೊತ್ತು ನಾವು ಮುಂಚೆಗೆ ಆ್ಯನಿವರ್ಸರಿಗೆ ಅಂತ ಬಂದಾಗಲೇ ಅಮೌಂಟ್ ಕಟ್ಟಿದ್ದು ಪುರೋಹಿತ್ರಿಗೆ ಹೇಳ್ಬಿಟ್ಟು, ಹಾಗಾಗಿ ಅವರೇ ಕೂಡ ಬಂದು ಅಲ್ಲಿಂದ ಕರ್ಕೊಂಡು ಹೋಗ್ತಾಯಿದ್ರು. ಹಾಗೆ ದರ್ಶನವೂ ಕೂಡ ತುಂಬಾ ಚೆನ್ನಾಗಾಯಿತು.
ಹಾಗೆ ಅಲ್ಲೆಲ್ಲೂ ಕೂಡ ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡಿರಲಿಲ್ಲ ನಾನು. ಆದರೂ ಕೂಡ ನನ್ನ ತಮ್ಮ ಸ್ವಲ್ಪ ವೀಡಿಯೋ ಮಾಡಿದ್ದ ಒಳಗಡೆ ದೇವಸ್ಥಾನದ, ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಒಳಗಡೆ ಎಲ್ಲ ಕೂರಿಸಿ ಸ್ವಲ್ಪ ಹೊತ್ತು ಕಳಿಸಿದ್ರು. ಹಾಗೆ ಅಲ್ಲೆಲ್ಲ ದರ್ಶನ ಮಾಡ್ಕೊಂಬಂದು ಈಚೆ ಕೂಡ ಅವರೇ ಪುರೋಹಿತರು ಕೂಡ ಅವರು ಕೂಡ ಆಶೀರ್ವಾದ ಮಾಡಿ ಹಾಗೆ ಪ್ರಸಾದನೂ ಕೂಡ ಕೊಟ್ಟರು ಅವರು. ನಾವು ಕೂಡ ಪ್ರಸಾದ ಎಲ್ಲ ತೊಗೊಂಡು ಅವರ ಆಶೀರ್ವಾದ ಕೂಡ ತಗೊಂಡು ಈಗ ಈಚೆಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಈಚೆ ಕೂಡ ಬಂದು ಹಾಗೆ ಈಚೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಹಾಗೆ ಫೋಟೋ ಹಾಗೆ ವೀಡಿಯೋ ಕೂಡ ಮಾಡಿಕೊಂಡು ಈಗ ಒಳಗಡೆ ದೀಪ ಹಚ್ಚೋಕ್ಕಾಗಲ್ಲ, ಹಾಗಾಗಿ ಆಚೆನೇ ಕೂಡ ಹಚ್ಚಬೇಕು ಅಂತ ಹೇಳ್ತಿದ್ರು. ಈಗ ಎಲ್ಲರೂ ಸ್ಟಾಪ್ ಮಾಡಿದ್ದಾರೆ ಒಳಗಡೆ ದೀಪ ಹಚ್ಚೋಣ ಅಂದ್ಬಿಟ್ಟು, ಈಚೆನೇ ಕೂಡ ಹಚ್ಚೋಣ ಅಂದ್ಬಿಟ್ಟು. ಕಾರ್ತಿಕ್ ಮಾಸ ಆಗಿರೋದ್ರಿಂದ ದೀಪ ಹಚ್ತಾಯಿದ್ದೀನಿ. ಹಾಗೆ ಅಮ್ಮ ಎಲ್ಲ ತೆಗೆದಿಟ್ಟಿದ್ರು, ಹಾಗಾಗಿ ದೀಪ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೂ ಕೂಡ ದೀಪ ಹಚ್ತಾಯಿದ್ದೀವಿ. ನಾನು ಕೂಡ ನಮ್ಮ ಮನೆಯವರಿಬ್ಬರೂ ಕೂಡ. ತುಂಬಾ ಜನ ಇದ್ದರು, ಈಗ ಸಿಕ್ಕಾಪಟ್ಟೆ ಜನ ಇದ್ದರು. ಆದರೂ ಕೂಡ ತುಂಬಾ ಚೆನ್ನಾಗಾಯಿತು ದರ್ಶನ, ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ನಮ್ಮ ಮನೆಯಲ್ಲೂ ಕೂಡ ಎಲ್ಲ ಎರಡು ಫ್ಯಾಮಿಲಿ ಕೂಡ ಒಟ್ಟಿಗೆ ಹೋಗಿದ್ದು ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಾಯಿತು ದರ್ಶನ ಕೂಡ. ಮುಂದೆನೇ ಕೂರ್ತಿ ಅಭಿಷೇಕ ಎಲ್ಲ ನೋಡಿ ತುಂಬಾ ಖುಷಿ ಆಯಿತು. ಹಾಗಾಗಿ ಅಮ್ಮ ಕೂಡ ಎಲ್ಲ ರೆಡಿ ಮಾಡಿಕೊಟ್ರು. ನಾನು ಕೂಡ ದೀಪ ಹಚ್ಚಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಇನ್ನು ಟಿಫನು ಕೂಡ ಮಾಡಿರಲಿಲ್ಲ, ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಹೋಗೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ದೀಪ ಎಲ್ಲ ಹಚ್ಚಿ ಅಲ್ಲೇ ಪೂಜೆ ಕೂಡ ಮಾಡಿ ಅಲ್ಲೇ ಕೂಡ ಇಟ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಅಲ್ಲೇ ಪಕ್ಕ ಶಬರಿಮಲೆ ದೇವಸ್ಥಾನ ಇರೋದ್ರಿಂದ ಅಲ್ಲೇ ಕೂಡ ಹೋಗಿ ಟಿಫನ್ ಮಾಡೋಣ, ಜಾಗನೂ ಕೂಡ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಈಗ ಅಲ್ಲೇ ಶಬರಿಮಲೆ ದೇವಸ್ಥಾನ ಹತ್ರ ಟಿಫನ್ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಹಾಕ್ಕೊಡ್ತಾಯಿದ್ದೀನಿ ನಾನು, ಆಮೇಲೆ ಲಾಸ್ಟಲ್ಲಿ ಊಟ ಮಾಡೋಣ ನಾನು ಅಂದ್ಬಿಟ್ಟು. ಹಾಗೆ ಅವರು ಕೂಡ ಪ್ರಸಾದ ಕೊಟ್ಟಿದ್ದರು, ಸಿಹಿ ಪೊಂಗಲ್ಲು ಹಾಗೆ ಖಾರ ಪೊಂಗಲ್ಲು ಹಾಗೆ ಪ್ರಸಾದ ಎಲ್ಲ ಕೊಟ್ಟಿದ್ದರು. ಅದನ್ನು ಕೂಡ ಎಲ್ಲರಿಗೂ ಹಾಕ್ಕೊಡ್ತಾಯಿದ್ದೀನಿ. ಹಾಗೆ ಹಾಕ್ಕೊಟ್ಬಿಟ್ಟು ಎಲ್ಲ ತಿಂದ್ಕೊಂಡು ಈಗ ಹೊರಟಿದ್ದೀವಿ. ಈಗ ನಾವು ಒಂದು ಕಾರಲ್ಲಿ ಹೊರಟಿದ್ದೀವಿ, ಹಾಗೆ ಅವರು ಕೂಡ ಒಂದು ಕಾರಲ್ಲಿ ಹೊರಟಿದ್ದಾರೆ. ನಮ್ಮ ಅಣ್ಣ ಹಾಗೆ ನಮ್ಮಮ್ಮ, ನಮ್ಮ ಅತ್ತೆ ಹಾಗೆ ನಮ್ಮ ಅಪ್ಪಾಜಿ ಎಲ್ಲ ಅವರೆಲ್ಲ ಒಂದು ಕಾರಲ್ಲಿ ಹೊರಟರು. ಈಗ ನಾನು ನನ್ನ ತಮ್ಮನೇ ಕೂಡ ಡ್ರೈವ್ ಮಾಡ್ತಿದ್ದಾನೆ, ನಮ್ಮ ಮನೆಯವರು ಹಾಗೆ ನಮ್ಮ ಅತ್ತೆ ಎಲ್ಲ, ಆಂಟಿ ನಮ್ಮಪ್ಪ ಎಲ್ಲ ಒಂದು ಕಾರಲ್ಲಿ ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.